Majja Kannada ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾನು ಭಾರತಿ ಜಾವಳಿ. ವೀಕ್ಷಕರೇ, ಎಂದಿನಂತೆ ಇವತ್ತು ಕೂಡ ನನ್ನ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಜಾಯ್ನ್ ಆಗ್ತಿದ್ದಾರೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಬೆಲ್ ಬಾಟಮ್ ಹಾಗೆ ಬನಾರಸ್ ಸಿನಿಮಾದಲ್ಲಿ ನಟಿಸಿದಂತಹ ಅದ್ಭುತ ಕಲಾವಿದ ಸುಜಯ್ ಶಾಸ್ತ್ರಿ ಅವರು ನನ್ನ ಜೊತೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಅವರ ಸಿನಿಮಾ ಜರ್ನಿ, ಸಿನಿಮಾ ಪ್ರಾಜೆಕ್ಟ್ಗಳು ಹಾಗೆ ಅವರ ನಿರ್ದೇಶನ ಜರ್ನಿ ಇದೆಲ್ಲದ್ರ ಬಗ್ಗೆ ಅವ್ರ ಜೊತೆ ಇವತ್ತು ನಾನು ಕಾರ್ಯಕ್ರಮದಲ್ಲಿ ಮಾತನಾಡ್ತೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ.
ಹೇಗಿದ್ದೀರಾ ಸರ್?
ಏ ಮಜ್ಜಾಗಿರ್ತೀನಿ ನಾನು, ಮುಲಾಜೆ ಇಲ್ಲ, ಖುಷಿಯಾಗಿರೋದು.
ಅಲ್ಲ, ಗೊತ್ತಾಗ್ತಿದೆ ಸರ್. ನೊಂದ ರಾಣಿ ಹೆಂಗಿದ್ದಾರೆ, ಸುಜಯ್ ಶಾಸ್ತ್ರಿ ಅವ್ರು ಹೆಂಗಿದ್ದಾರೆ?
ನೊಂದು ನೀನು ಮರ್ತ್ಬಿಡಿ, ಸ್ವಲ್ಪ ದಿವಸ ಮರ್ತ್ಬಿಡಿ ಒಂದು ಸ್ವಲ್ಪ.
ಹಾಂ, ಇಬ್ರಲ್ಲಿ ಇಬ್ರು ಹೆಂಗಿದ್ದಾರೆ ಸರ್?
ಅವನು ನೊಂದ್ಕೊಂಡೇ ಇರಬೇಕು, ಇವನು ಖುಷಿಯಾಗೇ ಇರಬೇಕು. ಟೂ ಡಿಫ್ರೆಂಟ್ ಎಕ್ಸ್ಟ್ರೀಮ್ ಅದು.
ಹ್ಞೂ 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 ಹ್ಞೂ
ಹಾಗೆ ಚಂದ ಅದು. ಅವನು ಅವ್ನು ನೊಂದ್ಕೊಳ್ಳೋದ್ರಲ್ಲೇ ಅವ್ನ ಜೀವನ ಇದೆ, ಇವ್ನು ಖುಷಿಯಾಗಿರೋದ್ರಲ್ಲೇ ಇವ್ನ ಜೀವನ ಇದೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ದಿವಸ ಅವ್ನು ನೊಂದ್ಕೊಂಡು, ನೀನು ಅಲ್ಲೇ ನೊಂದ್ಕೊಂಡು ಅಲ್ಲೇ ಇರಪ್ಪ ಒಂದು ಸ್ವಲ್ಪ ದಿವಸ, ನಾನು ಬರ್ತೀನಿ ನಾನು ವಾಪಸ್ಸು ಅಂತ ಹೇಳಿ ಸ್ಟಾಪ್ ಮಾಡಿದ್ದೀನಿ. ಬರೀ ಅದೇ ಮಾಡ್ಕೊಂಡಿದ್ದಂಗೆ ಆಗೋಯ್ತು ಯಾಕೋ, ಅದಕ್ಕೋಸ್ಕರ. ಹಾಗಾಗಿ
ಹೆಂಗೆ ಹೆಂಗೆ ಪಾದರಸ ಇದ್ದಂಗೆ ಇದೀರಲ್ಲ ಸರ್, ಹೆಂಗೆ ಇದೆಲ್ಲ
ಈಗ ಹಂಗೆ ಹಂಗೆ ಇರಬೇಕು. ಇಂಡಸ್ಟ್ರಿನ ಹಂಗಿದಿಲ್ಲ. ನಾವು ಬಂದಿರೋ ಜಾಗಕ್ಕೆ ನೀವು ಕೈಗೆ ಸಿಕ್ಕಂಗೆ ಹಿಂಗೆ ಅಲ್ಲಾಡ್ತಾ ಇರಬೇಕು. ಅದು ಹಂಗಿದ್ರೆ ಚಂದ. ಅದು ಸುಮ್ಮನೆ ಕೂತರೆ ತಟಸ್ಥ ಕೂತ್ಬಿಟ್ರೆ ತಟಸ್ಥ ಮಾಡಿಬಿಡುತ್ತೆ ನಿಮ್ಮನ್ನು. ಪಟ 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 ಓಡಾಡ್ಕೊಂಡಿರ್ಬೇಕು, ಕೆಲಸ ಎಲ್ಲ ಸುಮ್ಮನೆ ಓಡಾಡ್ತಿರ್ಬೇಕು. ಮದುವೆ ಓಡಾಡ್ತಿರ್ತಾರೆ, ಏ ಅದು ತಗೊಂಬ ಇದು ತಗೊ, ಅಯ್ಯೋ ತರಲಿಲ್ವ ಅವನು ಅಂತ. ನೀನೇನು ಮಾಡ್ತಿದ್ದೆ? ತೊಂದರೆ ಕೇಳ್ತಾ ಇದ್ದೀನಿ ಅಷ್ಟೇ. ಆ ಥರ ಮಾಡ್ಕೊಂಡೇ ಇರಬೇಕು. ಬಟ್ ಏನೋ ಒಂದು ಆಗುತ್ತೆ. ಕರೆಂಟ್ ಬರೋದು ಸ್ವಲ್ಪ ತಡವಾಗಿರುತ್ತೆ. ಕರೆಂಟ್ ಆನ್ ಮಾಡೋಣ ಯಾರೋ ಬೀಡಿ ಸೇದಕ್ಕೆ ಹೋಗಿರ್ತಾನೆ. ಸೊ ಅವ್ನು ಬಂದು ಆನ್ ಮಾಡಿದಾಗ ಕರೆಂಟ್ ಬರುತ್ತೆ. ಎರಡು ಗಂಟೆ ಕರೆಂಟ್ ಹೋಗಿರ್ಬೋದು, ಮೂರು ಗಂಟೆ ಎಕ್ಸಾಕ್ಟಾಗಿ ಕರೆಂಟ್ ಬರುತ್ತೆ ಅನ್ನೋದು ಸ್ವಲ್ಪ ಟೈಮ್ ತಗೊಳುತ್ತೆ. ಬರಲಿ ತಗೊಳ್ಳಿ, ಒಂದೆರಡು ನಿಮಿಷ ಲೇಟಾಗಿ ಅಲ್ವಾ?
ಸರ್? ಬನಾರಸ್ ಆದ್ಮೇಲೆ ಹೆಂಗಿದೆ ಸರ್ ಅವಕಾಶಗಳು ಹೆಂಗಿದೆ? ಪ್ಯಾನ್ ಇಂಡಿಯಾ ಕಾಮಿಡಿಯನ್ ಆಗಿದ್ದೀರಾ, ಹೆಂಗೆ ಸರ್?
ಏ ಗೊತ್ತಿಲ್ಲ, ಪ್ಯಾನ್ ಇಂಡಿಯಾ ಗಿಂಡಿಯಾ ಎಲ್ಲಿ ಯಾರಿಗೂ ಗೊತ್ತಾಗುತ್ತೆ. ಬಂದು ಬಾರಯ್ಯ ಬ್ಯಾಕ್.
ಅಲ್ಲ, ಅವಕಾಶಗಳು ಬಂದರೆ ಗೊತ್ತಾಗುತ್ತೆ ಓ ರೀಚ್ ಆಗಿದ್ದೀನಿ ಅಂತ. ನಿಮ್ಗೆ ಏನು ಅನಿಸ್ತಿದೆ ಸರ್?
ಹಾಂ ಅಲ್ಲ, ಅಂದರೆ ಅದು ಹಂಗೆ ಲೆಕ್ಕಕ್ಕೆ ಬರಲ್ವಾ ಅಂತ ನಾನು. ಅಂದರೆ ಚ ಬನಾರಸ್ ಆದಮೇಲೆ ಒಂದು ಗಟ್ಟಿ ಕ್ಯಾರೆಕ್ಟರ್ ಸಿಗಲಿಲ್ಲ. ಅಂದರೆ ಶಾಕಾಹಾರಿ ಚೆನ್ನಾಗಿತ್ತು, ಶಾಕಾಹಾರಿನಲ್ಲಿ ಒಂದೊಂದು ಸ್ವಲ್ಪ ಹೊತ್ತು ಹಿಂಗೆ ಬಂದು ಹೋದ್ರೂ ತುಂಬ ಮಜವಾಗಿತ್ತು. ಅದಾದಮೇಲೆ ಯಾಕೋ ತುಂಬ ಸಸ್ಟೈನ್ಡ್ ಆಗಿ ಇರುವಂಥ ಒಂದು ಕ್ಯಾರೆಕ್ಟರ್ ಯಾವುದು ಸಿಕ್ಕಿಲ್ಲ. ಬರುತ್ತೆ, ಬರಲಿ ಅಂತ ಕಾಯ್ತೀನಿ ಅಷ್ಟೇ. ಮಜವಾಗಿರುವಂಥದ್ದು ಏನಾದ್ರು ಮಾಡಿದಾಗ ಜನ ತುಂಬ ಹೊತ್ತು ಮಜಾ ಮಾಡ್ತಾರೆ. ಬಟ್ ತುಂಬ ಜನ ಫೋನ್ ಮಾಡಿದ್ರು ಬನಾರಸ್ ಆದ್ಮೇಲಂತೂ. ತುಂಬ ಕಾಡ್ತು ಕಣೆ ಒಂದು ಸ್ವಲ್ಪ ಹೊತ್ತು ಕ್ಯಾರೆಕ್ಟರ್ ಏನು ಅದು ಮಾಡಿದ್ಯೋ ಅಥವಾ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು ನಿನಗೆ ಏನು ಅಂತ ಗೊತ್ತಿಲ್ಲ ನನಗೆ. ತುಂಬ ಚೆನ್ನಾಗಂತೂ ಇತ್ತು ಕಣಯ್ಯ, ನಿನಗೆ ಬಿಟ್ಟಿದ್ದ ಗಡ್ಡಕ್ಕೂ ನೀನು ಮಾತಾಡ್ತಿದ್ದ ಭಾವನೆಗೂ ಅದ್ರ ಭಾವಕ್ಕೂ ಏನೋ ಒಂಚೂರು ಎಲ್ಲ ಕೊಲೈಡಾಗಿ ಕನೆಕ್ಟ್ ಆಗಿಬಿಡ್ತು ಜನಕ್ಕೆ. ತುಂಬ ಚೆನ್ನಾಗಿತ್ತು ಅಂತಂದರು. Thank you sir, ಖುಷಿ ಆಗ್ಬಿಟ್ಟು ಅಷ್ಟೇ.
ಬಟ್ ಸಿನಿಮಾಗಳು ರೀಚ್ ಆಗಲಿಲ್ಲ, ಬರಲಿಲ್ಲ ಅಂತ ಅವಕಾಶಗಳು.
ಹಾಂ, ಅಂದರೆ ಜಿನ್ ಸಿನಿಮಾಗೆ ಜನ ಬರಲಿಲ್ಲ ಅಂತನಾ?
ಅಲ್ಲ ಅಲ್ಲ, ನಿಮಗೆ ಬೇಸರ ಇದೆ, ಅದು ಪಾತ್ರ ಚೆನ್ನಾಗಾಯ್ತು, ಅಪ್ರಿಷಿಯೇಟ್ ಮಾಡಿದ್ರು, ಅವಕಾಶ ಬಂದಿಲ್ಲ ಅಂತ.
ಹಾಂ, ಯಾ ಹಂಗೆ ಅದೇನು ಗೊತ್ತಾ, ಒಬ್ರು ಮಾಡೋದು ಅಪ್ರಿಷಿಯೇಟೆ, ಲಕ್ಷ ಜನ ಮಾಡೋದು ಅಪ್ರಿಷಿಯೇಟ್ ಅನ್ನೋದು.
ಹ್ಞೂ ಹ್ಞೂ
ಬಂದು ಖುಷಿಯಾಗಿ ಒಬ್ಬ ಬಂದು ಎಂಜಾಯ್ ಮಾಡ್ದೆ. ತುಂಬ ಜನ ನನಗೆ ಮೆಸೇಜ್ ಹಾಕಿದ್ರು, ನಾನು ಸಿನಿಮಾ ನೋಡಲ್ಲ ಅದನ್ನು ಅಂತ. ನಾನು ಯಾಕೆ ಏನು ಎತ್ತ ಅಂತ ಕೇಳೋ ಅಷ್ಟೊತ್ತಿಗೆ ಸಿನಿಮಾ ಬಂದು ಹೋಗಿತ್ತು. ಸೊ ಬೆ ನನ್ನ ಜನರಲಿ ಇಂಟರ್ವ್ಯೂಗಳಲ್ಲಿ ಅದೇ ಹೇಳ್ತೀನಿ, ಜಯತೀರ್ಥ ಅನ್ನೋ ಒಬ್ಬ ನಿರ್ದೇಶಕ ಏನು ಅಂತಂದರೆ ಪ್ರತಿಯೊಂದು ಪಾತ್ರಕ್ಕೂ ಒಂದು ಸ್ವಲ್ಪ ಹೊತ್ತು ಸ್ಟ್ಯಾಂಪ್ ಹೊಡೆದಿರ್ತಾರೆ, ಒಂದು ಸ್ವಲ್ಪ ಹೊತ್ತು ಅಂಟ್ಕೊಳ್ಳುತ್ತೆ ಪೇಪರಲ್ಲಿ, ಒದ್ದೆ ಇರುತ್ತದು, ಅದು ಆರಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸಗಣಿ ಪಿಟ್ಟನೂ ಅದೇ ಆಗಿತ್ತು, ಶಂಭುನೂ ಅದೇ ಆಗಿದ್ದ. ಸ್ವಲ್ಪ ಆರುತ್ತೆ ಅದು, ನಾವು ಅಂತಂತಂತಂತಂದು ಹೋಗಬೇಕು, ಅಲ್ಲಿವರೆಗೂ ಅದೊಂದು ಸ್ವಲ್ಪ ಹಸಸಿಯಾಗಿ ಇರುತ್ತದು. ಆ ಥರ ಕ್ಯಾರೆಕ್ಟರ್ ಬರೆಯುವಂಥದ್ದು. ಅದು ಬಂದಾಗ ನಾನು ಅದನ್ನು ಬಳಸ್ಕೊಳ್ಳೋದೇ ಇದ್ದರೆ, ಬಂದಾಗ ನಾನು ಅದನ್ನು ಏ ನಾನಾ ಹೆಂಗೆ ಅಂತಂತ ಮಾಡದೇ ಇದ್ದರೆ ಆ ಕ್ಯಾರೆಕ್ಟ್ರಿಗೆ ವರ್ಕ್ ಆಗದಿರ್ಬೋದಾ ಅಂತ ತುಂಬ ಆಸೆಪಟ್ಟು ನಾನು ನಾನು ನೀನೇ ಮಾಡೋಣ ನೀನೇ ಮಾಡೋಣ ಅಂತ ಸುಮ್ಮನೆ ಗಡ್ಡ ಬಿಡು ಅಂತಂದರೆ ಒಂದು ವರ್ಷ ಗಡ್ಡ ಬಿಟ್ಬಿಟ್ಟಿದ್ದೆ. ಒಂದು ವರ್ಷ ಗಡ್ಡ ಬಿಟ್ಟು ಯಾಕೋ ಇಷ್ಟೊಂದು ಗಡ್ಡ ಬಿಟ್ಟಿದ್ದೆ, ನೀವೇ ಬಿಡು ಅಂದ್ರಲ್ಲ ಸರ್ ಅಂತ. ಹೌದು ಸೀರಿಯಸ್ ತಗೊಂಬಿಟ್ಟೆ, ಸರಿ ಹಾಗೆ ಇರಲಿ ಬಿಡು ಹೋಗಲಿ ಅತ್ಲಾಗೆ ಅಂತ. ಅಲ್ಲಿ ಹೋಗಿ ಸುಮ್ಮನೆ ಒಂದು ವಿಭೂತಿ ಕುಂಕುಮ ಇಟ್ಕೊಂಡು ಅಲ್ಲಿ ಹೋಗಿ ನಿಂತರೆ, ಅಣ್ಣ ಹೆಂಗೆ ಕಾಣ್ತೀವೋ ಬಾ ಅಂತಂದರು. ಖುಷಿ ಅಷ್ಟೇ. ಬಟ್ ಬರುತ್ತೆ ಅಗೇನ್, ಅವಕಾಶ ಇಲ್ಲ ಅನ್ನೋದನ್ನು ನಾನು I will not say, I don't know. People are calling me ಒಂದು ಇಂಟರ್ವ್ಯೂ ಆದಮೇಲೆ, ಯಾಕೆ ನಂಗೆ ಬಾಂಬೆಯಿಂದೆಲ್ಲ ಫೋನ್ ಬಂತು, ನಮ್ಮ ಇದು ಕಾಮೆಂಟ್ರಿ ಟೀಮಿಂದ, ಏನು ಯಾಕೆ ಅಪ್ಸೆಟ್ ಆಗಿದೆಯಾ ನೀನು? ಇಲ್ಲ, ನಾ ಯಾಕೆ ಅಪ್ಸೆಟ್ ಆಗಲಿ ಅಂತ. ಅಲ್ಲ, ಅದು ಯಾವುದೋ ಇಂಟರ್ವ್ಯೂ ನೋಡಿದೆ ಅಪ್ಸೆಟ್ ಆದಂಗಿದೆ. ಚೇಚೆ, ಅವ್ನಿಗೆ ಕೇಳು ಪ್ರಶ್ನೆ ಕೇಳ್ದೆ ಉತ್ತರ ಕೊಟ್ಟೆ, ಬುರುಡೆ ಬಿಟ್ಕೊಂಡು ತಿರ್ಗಾಡೋಕ್ಕಾಗತ್ತೆ ನಾನು ಸಿಕ್ಕ. ಆ್ಯಕ್ಚುಲಿ ನಾನು ಮೂರು ತೆಲುಗು ಮಾಡ್ತಾಯಿದ್ದೀನಿ, ಎರಡು ತಮಿಳ್ ಮಾಡ್ತಾಯಿದ್ದೀನಿ, ಅವೆಲ್ಲ ಬುರುಡೆ ಕಣಮ್ಮ, ಇರೋದನ್ನ ಇದ್ದಂಗೆ ಹೇಳಬೇಕು, ಬರುತ್ತೆ, ಅದು ಆಗುತ್ತೆ. ಅದನ್ನು ಬಿಟ್ಟು ಅಯ್ಯೋ ಅಯ್ಯೋ ಅಂತ ವರ್ಕ್ ಆಗಲ್ಲ ಹಂಗೆ ಲೈಫ್.
ಶ್ರೀನಿವಾಸ ಕಲ್ಯಾಣನ, ಸಗಣಿ ಪಿಂಟನ, ಬನಾರಸ್ ಕ್ಯಾರೆಕ್ಟರ್ ಹೆಂಗೆ ಸರ್? ಯಾವುದು ನಿಮಗೆ ತುಂಬ ತೃಪ್ತಿ ಕೊಟ್ಟಿದ್ದು?
ಅದು ಮೂರು ಒಂಥರ ತಿಕ್ಲೇನೆ. ಅದು ಒಂದು ಒಂಥರ ತೀರಾ ಟೀನೇಜ್ ಲೆಕ್ಕಾಚಾರಕ್ಕೆ ತಗೋತೀವಿ, ಇದು ಒಂದು ಸ್ವಲ್ಪ ಚೇಷ್ಟೆ ಲೇವಡಿ ಇದಕ್ಕೆ ತಗೋತೀವಿ, ಇದು ಪ್ರಬುದ್ಧತೆಗೆ ಒಂದು ತಗೋತೀವಿ. So it is three different ages of life. ನೋಡಿ, ಅದ್ಭುತವಾದ ಪ್ರಶ್ನೆ ಅನ್ನೋದಕ್ಕೆ ಮನುಷ್ಯನ ಮೂರು ಬೇರೆ ಬೇರೆ ಆಯಾಮಗಳು, ಜೀವನದ ಬೇರೆ ಬೇರೆ ಆಯಾಮಗಳಲ್ಲಿ ಒನ್ ಟೂ ತ್ರೀ ಅಂತ ನೀವು ಆ ಮೂರು ಕ್ಯಾರೆಕ್ಟರ್ನ ತಗೊಂಬಿಟ್ರೆ ಗಲಾಟೆಗಳು ಗಲಾಟೆಗಳು. ಇದು ಇನ್ನು ಅದು ನಾಣಿ ಅಂತ ತಗೊಂಡ್ಬಿಟ್ರಂತೂ ಅವನು ಅಷ್ಟೇ, ಇನ್ನು ಯಾರೂ ಇಲ್ಲ ಲೈಫಲ್ಲಿ, ಇವನು ಒಬ್ಬನೇ ಇರೋದು ಜಗತ್ತಿನಲ್ಲಿ, ಇನ್ನೆಲ್ಲರೂ ಹೋಗಿ ಯಾರು ಅಂತ ಯೋಚನೆ ಮಾಡಬೇಕು, ಹಂಗಿರ್ತಾನೆ ಅವನು ಯಾವಾಗಲೂ. ಸೊ ಈ ಮೂರು ಕ್ಯಾರೆಕ್ಟರ್ ಅಂತೂ ಕನ್ಫರ್ಮ್. ಬದುಕಿನ ಬೇರೆ ಬೇರೆ ದಿಕ್ಕು ಹೇಳ್ಕೊಟ್ಟು ಹೋಗುತ್ತೆ. ಒಬ್ಬ ಬರ್ತಾನೆ, ನಾವು ಆಟ ಆಡ್ಬಿಟ್ರು ವಸ್ತುನ ಬಡ ಮಕ್ಳಿಗೆ ದಾನ ಮಾಡಬೇಕು ಅಂತಾನೆ. ಇನ್ನೊಬ್ಬ ಬಂತಾನೆ ಅಂತಂದರೆ ದಣಿ ಅಂತಾನೆ, ಬರೀ ಆಟ ಟೋಪ ಇರುತ್ತೆ. ಇನ್ನೊಬ್ಬ ಬಂದು ಇಷ್ಟೇ ಕಣೋ ಜೀವನ ಅಂತಂತಾನೆ. ಸೊ ಮೂರು ಮೂರು ಬೇರೆ ಬೇರೆ ದಿಕ್ಕು. ಎಷ್ಟು ಚೆನ್ನಾಗಿರೋಂಥ ಪ್ರಶ್ನೆಗೆ ಅಂತ ಉತ್ತರ ಸಿಕ್ಬಿಡ್ತು ನೋಡಿ. ಸಿಗುತ್ತೆ, ಉತ್ತರ ಸಿಕ್ಕೇ ಸಿಗುತ್ತೆ.
ನಿಮ್ಮೊಳಗಡೆ ಡೈರೆಕ್ಟರ್ ಇದ್ದಾರೆ, ನಿರೂಪಕ ಇದ್ದಾನೆ, ಈ ಕಡೆ ಕಮೆಂಟ್ರಿ ಮಾಡ್ತೀರಾ, ಈ ಕಡೆಯಿಂದ ನೊಂದನಾಣಿ ಅಂತ ಕ್ಯಾರೆಕ್ಟರ್ ಮಾಡ್ತೀರಾ, ಹೆಂಗೆ ಸರ್ ಇದೆ ಒಬ್ಬ ಇದ್ರ ಇದೆಲ್ಲ ಒಂದಿಷ್ಟು ರೂಪಾಂತರ ಆಗಕ್ಕೆ ಹೆಂಗೆ, ಏನು ಕಾರಣ ಅಂತ?
ರೂಪ ರೂಪಾಂತರ ಚೆನ್ನಾಗಿದೆ. ಏನು ಗೊತ್ತಾ, ನನ್ನ I was ನಾನು ಯಾವಾಗಲೂ ಹೇಳ್ತೀನಿ, ನನಗೆ what is that you want to do in life ಅಂತಂದು ಪ್ರಶ್ನೆ ಬರುತ್ತೆ ಯಾವಾಗಲೂ. ಪ್ರತಿಯೊಬ್ಬ ವ್ಯಕ್ತಿಗೂ ಬರುತ್ತೆ, ಭಾರತೀಯವ್ರಿಗೂ ಬರುತ್ತೆ, ಇತ್ಲಾಗೆ ಇವ್ರಿಗೆ ಅವ್ರಿಗೆ ಎಲ್ಲರಿಗೂ ಬರುತ್ತೆ ಬರುತ್ತೆ. ನನಗೆ my ultimate thing is ನನ್ನ ಮಗಳು ನನ್ನ ನನ್ನ ಮಗಳನ್ನ ಯಾರೋ ಒಂದು ಪ್ರಶ್ನೆ ಕೇಳಬೇಕು, ನಿಮ್ಮ ತಂದೆ ಏನು ಮಾಡ್ತೀನಿ ಅಂತ. ಗೂಗಲ್ ಮಾಡಿ ಸರ್ ಒಂಚೂರು ಅನ್ಬೇಕು, ಒಂಚೂರು ಗೂಗಲ್ ಮಾಡಿ ನಮ್ಮ ತಂದೆನ, ಏನು ತಂದೆ ಹೆಸರು ಸುಜಯ್ ಶಾಸ್ತ್ರಿ ಅಂತ ಗೂಗಲ್ ಮಾಡಿ, ಒಂದು ಎಂಟತ್ತು ಐಟಮ್ ಬರಬೇಕು. ಸರ್ ಇವರ ನಿಮ್ಮ ತಂದೆ ಅಂತ, ಎಸ್ ಸರ್. ಇಷ್ಟೊಂದ್ರೆ ಮಾಡಿ ಒಂದು ಐದು ನಿಮಿಷ ಬರ್ತೀನಿ, ತೊಟ್ಟ ಬಿಡ್ಬೇಕು ಅವಳು. ಉದ್ದೇಶ ಏನು ಗೊತ್ತಾ, ನಿಮ್ಮ ಮಕ್ಕಳಾಗಲಿ ಅಥವಾ ನಿಮ್ಮ ತಂದೆ ತಾಯಿ ಆಗಲಿ ಇದೆ ಬ್ಯಾರಿಯರ್, ಅಂದರೆ ಹೆಂಡತಿ, ಅಪ್ಪ ಅಮ್ಮ, ಈ ಈ ಈ ಒಂದು ಬ್ಯಾರಿಯರ್ಸ್ನ ನೀವು ಇಟ್ಕೊಂಡಾಗ ಆ ಯೋಚನೆ ಬಂದಾಗ ಏನು ಮಾಡಬೇಕು ಅಂತಂದರೆ, ಇವ್ನು ಏನು ಮಾಡಿದ್ದಾನೆ ಅನ್ನೋದು ಅವ್ರುಗಳಿಗೆ ಪ್ರಶ್ನೆ ಆಗ್ಬಿಡ್ಬೇಕು. ನೀವು ಪಾಡ ನಿಮ್ಗೆ ಎಲ್ಲೆಲ್ಲೋ ಓಡಾಡ್ಕೊಂಡಿರ್ಬೇಕು. ನೀವು ಹೇಳ್ದಂಗೆ ಕಾಮೆಂಟ್ರಿ ಮಾಡ್ತೀನಿ, ನಾನು ಹದಿನೈದು ಇನ್ಸ್ಟ್ರೂಮೆಂಟ್ ನುಡ್ಸುವೆ ರಂಗಭೂಮಿ ಮಾಡ್ಬೇಕಾರೆ, ಹಾಡ್ತೀನಿ, ಆ್ಯಕ್ಟ್ ಮಾಡ್ತೀನಿ, ಡೈರೆಕ್ಟ್ ಮಾಡ್ತೀನಿ, ಬರಿತೀನಿ, ಕಾಮೆಂಟ್ರಿ ಮಾಡ್ತೀನಿ, ಆರ್ ಜೆ ಆಗಿದ್ದೆ, ಆ್ಯಂಕರಿಂಗ್ ಮಾಡ್ತಿದ್ದೆ, ಇನ್ಸ್ಟ್ರೂಮೆಂಟ್ಸ್ ನುಡಿಸ್ತಿದ್ದೆ, ಮ್ಯೂಸಿಕ್ ಕಂಪೋಸ್ ಮಾಡ್ತೀನಿ. ಅದೇ ಎಲ್ಲ ತಿಕ್ಕಲಾಟಗಳು, ಎಲ್ಲ ಮಜಲುಗಳು, ತಿಕ್ಕಲಾಟ ಅಂದರೆ ತಪ್ಪಾಗ್ಬೋದು, ಎಲ್ಲ ಮಜಲುಗಳನ್ನು ಇನ್ನೂ ನೀನು ತೊಡಗಿಸ್ಕೊಂಡಿರ್ಬೇಕು. ನೀನು ಏನು ನೀನು ಇವಾಗ ಹಾಡು ಬರೀಬೇಕು ಅಂತ ಚಟ ಹತ್ಕೋತಿದೆ, ಬರಿಬೇಕು, ಅದನ್ನು ಕಲ್ತ್ಕೋಬೇಕು, ಹೆಂಗೆ ಬರಿಬೇಕು, ಯಾರ್ಯಾರು ಹೆಂಗೆ ಬರೀತಾರೆ ನೋಡ್ಕೊಂಡು ಬರಿಬೇಕು, ಅದನ್ನು ಹೆಂಗೆ ಬರೆದ್ರೆ ಹೆಂಗೆ ಚೆನ್ನಾಗಿರುತ್ತೆ, ಈಗಿನ ಕಾಲದಲ್ಲಿ ಹೆಂಗೆ ಚೆನ್ನಾಗಿ ಇಷ್ಟಪಡ್ತಾರೆ ಅದನ್ನು ಅನ್ನೋದನ್ನು ನೋಡಿ ಕಲ್ತ್ಕೋಬೇಕು ಅನ್ನೋದು ಮಜಾ ಭಾಳ ಆಸೆ ಆಗೋಕ್ಕೆ ಶುರು ಆಗ್ಬಿಟ್ಟಿದೆ. So every day you have to do something which is new. ನಿಮಗೆ normally you will take a break for some time, ತಗೊಂಡು ವಾಪಸ್ ಬಂದಾಗ you are starting it fresh. Even you have learn something, ಹೊಸದೇನಾದ್ರು ಕಲಿತಾಗ you starting it fresh. ಹೊಸದೇನಾದ್ರು ಕಲಿತೀನಿ, ಹೊಸದನ್ನ ಮಾಡ್ತೀನಿ ಅಂತಂದ್ರೆ it will take time to do it. Direction all of sudden ನನಗೆ ಬಂದಿದ್ದು, ನಾನು ಡೈರೆಕ್ಷನ್ ಆಗ ಸ್ವಲ್ಪ ದಿವಸ ಮಾಡಬೇಕು ಅಂತ ತುಂಬ ಹೊತ್ತು ಆಸೆ ಇತ್ತು, but all of sudden direction ಬಂದ್ಬಿಡ್ತು. ಬಂದ ತಕ್ಷಣ ನಾನು ಮಾಡಿಬಿಟ್ಟೆ ಪಟ್ಟಂತ, ನೀವು ನಂಬಲ್ಲ, ಗೆದ್ದುಬಿಡ್ತು ಸಿನಿಮಾ, ವರ್ಕ್ ಆಗ್ಬಿಡ್ತು. ಗೆದ್ದುಬಿಡ್ತು ಅಂದ್ರೆ ತಪ್ಪಾಗ್ಬೋದೇನೋ, ವರ್ಕ್ ಆಗ್ಬಿಡ್ತು ಸಿನಿಮಾ, ಜನಕ್ಕೆ ಇಷ್ಟ ಆಗ್ಬಿಡ್ತು. ರಾತ್ರಿ ರಾತ್ರಿ ತುಂಬ ಜನ ನೋಡೋಕೆ ಶುರು ಮಾಡಿಬಿಟ್ರು. ಅಲ್ಲಲ್ಲಿ ನೋಡಿದ್ರೆ ನಾಣಿ ನೀವೆಲ್ಲ ಅಯ್ಯೋ ಏ ಶಿವಪ್ಪ ನಿಮ್ಮ ತುಳಿದ್ಬಿಡ್ಬೇಕು ಅನ್ಸುತ್ತೆ ಸರ್ ಅಂತಾರೆ. ಸುಮ್ಮನೆ ಆಯಿತು ಸರ್, ಅದನ್ನು ಮಾಡಿಬಿಡಿ, ಬೇಕಾದ್ರೆ ಫ್ರೀ ಇದ್ದಾಗ ಹೇಳ್ಬಿಡ್ತೀನಿ, ಅದನ್ನು ಬಂದು ಮಾಡ್ಕೊಂಡು ಭಕ್ತ ಕುಂಬಾರ ಮಾಡಿಬಿಡಿ. ಸಿ ಬೇಸಿಕಲಿ ಏನು ಅಂತಂದರೆ, you have to get connected to the people when you have done a small bit of work. ಚಿಕ್ಕ ಕೆಲಸವನ್ನು ಮಾಡಿದಾಗ ನೀವು ತುಂಬ ಜನ ಕನೆಕ್ಟ್ ಆಗಬೇಕು, ತುಂಬ ದೊಡ್ಡದಾಗಿ ಮಾಡಿದಾಗ ನೀವು ಕೈಗೆ ಸಿಗಲ್ಲ. ಅದಾಗದಕ್ಕೆ ಟ್ರೈ ಮಾಡಬೇಕು ಯಾವಾಗಲೂ. So basically you have to start thinking a new thing every day. ಇವನು ಕ್ಯಾಮ್ರಾ ಕಲಿಬೇಕು ಅಂತ ಆಸೆ ಆಗುತ್ತೆ. It it is a long process. ನೀನು ಮುಂದೆ ಬರುವಂಥವನು, ನೀನು ಹಿಂದೆ ಹೋದರೆ ಕಷ್ಟ ಆಗುತ್ತೆ. ಹೌದಾ, ನಾನೇ ಬಟನ್ ಒತ್ಬಿಟ್ಟು ವಾಪಸ್ ಈ ಕಡೆ ಬಂದರೆ ಮೂಮೆಂಟ್ ಯಾರು ನಿಮ್ಮ ಅಜ್ಜಿ ಮಾಡ್ತಾನ ಅಂತಾರೆ. ಓ ಹೌದಲ್ವಾ, ಬೇಡ, ಹಾಗಾದ್ರೆ ಕ್ಯಾಮ್ರಾ ಕಲಿಯೋದು ಆಗಲ್ಲ, ಎಡಿಟಿಂಗ್ ಮಾಡ್ಕೋಬೋದು. ಎಡಿಟಿಂಗ್ ಸಿನಿಮಾ, ಗುಬ್ಬಿ ಸಿನಿಮಾ ನಾನೇ ಫಸ್ಟ್ ಕಟ್ ನಾನೇ ಮಾಡಿದ್ದು ಎಡಿಟಿಂಗ್ನ.
ಯಾವುದು ಸರ್?
ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರನ ಹಾಂ ನಾನು ನಾನೇ ಫಸ್ಟ್ ಕಟ್ ಎಡಿಟ್ ಮಾಡಿದ್ದು, ಆಮೇಲೆ ಶ್ರೀಕಾಂತ್ ಮಾಡಿದ್ರು ಅದನ್ನು.
ಗುಬ್ಬಿ ಮೇಲೆ. ಹಾಂ, ಓಕೆ. ಹಾಂ,
ಸೊ ಏನು ಗೊತ್ತಾ, ಇಂಥ ಇಂಥ ನೀನು ಒಂದು ಕೆಲಸದಲ್ಲಿ ಇಂತಿದ್ದಾಗ ಅದು ಸುತ್ತಮುತ್ತ ಇರುವಂಥ ಅಷ್ಟು ಆಯಾಮದ ಬಗ್ಗೆ ಪರಿಜ್ಞಾನ ಮತ್ತು ಜ್ಞಾನ ಎರಡೂ ಇರಬೇಕು ನಿಮಗೆ. ಅದು ಇಲ್ಲದೇ ಇದ್ದರೆ ಭಾಳ ಕಷ್ಟ ಆಗ್ಬಿಡುತ್ತೆ.
ಬರೆಯೋದು ಬರೆದ್ಬಿಡ್ತೀವಿ, ಆ್ಯಕ್ಟ್ ಮಾಡೋದು ಮಾಡ್ಕೊಂಡ್ಬಿಡ್ತೀವಿ, ಡೈರೆಕ್ಟ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಲೈಟಿಂಗ್ ಬಗ್ಗೆ ಸೆನ್ಸ್ ಇರಬೇಕು, ಕ್ಯಾಮ್ರಾ ಈ ಆ್ಯಂಗಲ್ ಇಟ್ಟಿದ್ದು ಹಿಂಗೆ ಹಿಂಗೆ ಆಗುತ್ತೆ, ಕ್ಯಾಮ್ರಾಮನ್ ಹಿಂಗೆ ನೋಡ್ತಾನೆ, ಏನು ಹಿಂಗೆ ಇಡಿ ಅಂತಂದ್ರೆ ಹೆಂಗೆ ಇಡೋದು ನಾನು ಅಂತ ಇವಕ್ಕೆ ಪ್ರಶ್ನೆ ಮಾಡ್ತಾರೆ. ಲೆನ್ಸ್ ಬಗ್ಗೆ ನಾನು ತಿಳ್ಕೊಂಡಿರ್ಬೇಕು. ಲೈಟಿಂಗ್ ಯಾಕೋ ಸ್ವಲ್ಪ ಶಾಡೋ ತಗೋತಾ ಇದ್ದಾರೆ ಸರ್, ನೋಡಿ ಸ್ವಲ್ಪ ಸ್ವಲ್ಪ ಶಾಡೋ ಹಾಂ ಬಂದು ನೋಡಿ ಸರ್, ಲೈಟಿಂಗ್ ಬಗ್ಗೆ ತಿಳ್ಕೊಬೇಕು. ಸಿ, ನಿಮಗೆ ಗೊತ್ತಿಲ್ಲದೇ ನೀವು ತುಂಬ ಕಲಿತಾ ಇರ್ತೀರಾ, ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ನಿಮ್ಗೆ ಒಂಚೂರು ಟೈಮ್ ಬೇಕಾಗುತ್ತೆ ಅಷ್ಟೇ. ಒಂದೇ ಪ್ರಶ್ನೆಗೆ ಎಷ್ಟು ಉತ್ತರ ಕೊಡ್ತಾ ಇದ್ದಾರೆ ಸರ್?
ಇಲ್ಲ ಸರ್, ಏನು ಸರ್ ಸುಜಯ್ ಸರ್ ಅವರ ಸ್ಟ್ರೆಂತ್ ಏನು ಸರ್, ವೀಕ್ನೆಸ್ ಏನು, ಸ್ಟ್ರೆಂತ್
ಅದು ಅಂದರೆ ನಿಮಗೆ ಸ್ಟ್ರೆಂತ್ ಅನ್ನೋದು I know I don't know. ಅಭಿನಯ ಮಾಡೋದು ಒಂದೊಂದು ಒಂದೊಳ್ಳೆ ಪಾತ್ರ ಸಿಗಬೇಕು ಅಂತ ಆಸೆ ಇದೆ, ಆವಾಗ ಅದ್ರ ಸ್ಟ್ರೆಂತ್ ಏನು ಅಂತ ತೋರಿಸ್ಬೇಕು.
ಯಾವುದು ಸರ್? ಹೋಗ್ಲಿ, ನಿಮಗೆ ತುಂಬ ಇದು ಈ ಪಾತ್ರ ಮಾಡಬೇಕು ಅಂತ ತುಂಬ ಡ್ರೀಮ್ ಇರೋದು ಯಾವುದು?
ಏ ಇದುವರೆಗೂ ಅದು ಅಂಥವು ಯಾವ ಮಾಡದಿರೋದೇ ಆಗಬೇಕಲ್ಲ.
ಹ್ಞೂ
ನೀವು ಒಂದು ವೈಕಲ್ಯ ಇರೋವಂಥದ್ದು ಮಾಡ್ತೀರೋ ಅಥವಾ ಒಬ್ಬ ಡಿಸಾರ್ಡರ್ ಅಂದರೆ ಹುಚ್ಚನೋ ಬೆಪ್ಪೋ ಏನೋ ಒಂದು ಮಾಡ್ತೀರಾ ಅಂತಂದ್ರೂ ಅವ್ನು ಅವ್ನು ಮಾಡ್ದ ನಿಜವಾಗ್ಲೂ ಅವ್ನು ಬೆಪ್ಪನೇ ಗುರು ಅಂತ ಅನ್ನೋಂಗಿರ್ಬೇಕು. ಅವ್ನು ಹುಚ್ಚ ಹುಚ್ಚ ಗುರು, ಅವ್ನು ಹಂಗೆ ಆ ಹುಚ್ಚನಂಗೆ ಮಾಡ್ದ ಅವನು, ಒಬ್ಬ ಬಿಕ್ಲ ಒಬ್ಬ ತೊತ್ಲ ಅಂದರೆ ಆ ಭಾಷೆ ಕ್ಷಮೆ ಇರಲಿ, ಬಟ್ ಅಂದರೆ ಆ ಆ ಬಿಹೇವಿಂಗ್ ನೇಚರನ್ನು ಬೆಳೆಸ್ಕೋಬೇಕು. ಆ್ಯಕ್ಟ್ ಮಾಡೋದು ಅನ್ನೋದು ಸುಳ್ಳು, ಆ್ಯಕ್ಟ್ ಅನ್ನೋ ಪದವೇ ಸುಳ್ಳು. ನೀವು ಹೆಂಗೆ ಆ್ಯಕ್ಟ್ ಮಾಡ್ತೀರಾ? ನಮ್ಮ ಸುತ್ತಮುತ್ತ ಹೇಳ್ತಾರಲ್ಲ, ನೀವು ನಟ ಅಂತಂದಮೇಲೆ ಏಯ್ ನಟ್ ನಾನು ಸ್ಕ್ರೀನೆಲ್ಲ ನನ್ನ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಕ್ಯಾರೆಕ್ಟರ್ ಸಿಗರೇಟ್ ಸೇದಬೇಕು ಅಂತಂದಾಗ ನಾನು ಸೇ ನಾನು ಸೇದಲ್ಲ, ನಂಗೆ ಆಗಲ್ಲ, ಮಾಡಲ್ಲ ನಾನು. ಏ actor should do everything ಅಂತ. ಆ್ಯಕ್ಟ್ರಿಗೆ ಹೊಡೆಯುತ್ತೋ ಅಥವಾ ಆ್ಯಕ್ಟ್ ಮಾಡ್ತಿರೋನ್ಗೆ ಹೊಡೆಯುತ್ತಾ? ಸುಮ್ಮನೆ ಪ್ರತಿ ಶಾಟಲ್ಲಿ ಸಿಗರೇಟ್ ಸೇದಿದ್ರೆ ಅದು ಫಸ್ಟ್ ಆಫ್ ಆಲ್ ಅದು ಆ್ಯಕ್ಟಿಂಗ್ ಅನ್ನೋದೇ ರಾಂಗ್ ಅನ್ನೋದು. ನಾನು ನೀವು ಪರಕಾಯ ಪ್ರವೇಶ ಆಗಬೇಕು. ಪರಕಾಯ ಪ್ರವೇಶ ಮಾಡಿದ್ರೆ ನೀನು ಹೋಗ್ತಿದ್ದೆ, ಗಾಡಿ ಹೋಗ್ತಿರುತ್ತಾ? ಸುಮ್ಮನೆ ಅಂದರೆ ಹಿಂದಿಂದ ಸುಮ್ಮನೆ ಅನ್ಕೊಂಬಂದ್ಬಿಡ್ತಾರೆ. C basically a theory of act should be very prominent. ನೀವು ಅದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಪ್ರಾಕ್ಟಿಕಲ್ ಮಾಡಿಬಿಡ್ತೀವಿ, ಬಂತ ನೋಡು ಗುರು ಅಂತೀವಿ ಅಷ್ಟೇ, ಓಕೆ. ಬಟ್ ಅವ್ನು ಬಂದ ಅನ್ನೋದು ನಿಮ್ಗೆ ಫೀಲ್ ಆಗಿರ್ಬೇಕಲ್ಲ, ಆ ಥಿಯರಿ ಅರ್ಥ ಮಾಡ್ಕೋಬೇಕು. ಬಂದ ಅಂದಾಗ ಹಿಂಗೆ ಜರುಗಿರ್ಬೇಕು ನಾವು. ಆ ಥಿಯರಿನೇ ಅರ್ಥ ಮಾಡ್ಕೊಳ್ಳೋದಿಲ್ಲ, ಬಂದ ಬಂದ ಅಂದರೆ the smaller version of exaggeration is required for cinema, extended version of exaggeration is required for serial, the bigger exaggeration is required for theatre. ಆ ಎಕ್ಸಾಜರೇಷನ್ ಎಲ್ಲಿ ಯಾವ ಪ್ರಮಾಣದ ಎಕ್ಸಾಜರೇಷನ್ ಬೇಕಾಗುತ್ತೆ ಅಂತ ನೀವು ಅದನ್ನು ಅಳವಡಿಸ್ಕೋಬೇಕು. ಬೇಸಿಕಲಿ ಆ ಪ್ರಾಕ್ಟಿಕಲ್ಸಲ್ಲಿ ಬರುತ್ತೆ, ಬಟ್ ಥಿಯರಿ ಗೊತ್ತಿರ್ಬೇಕು ನಿಮಗೆ. ಥಿಯರಿನೇ ಮಿಸ್ ಮಾಡಿದ್ರೆ ಭಾಳ ಕಷ್ಟ ಆಗುತ್ತೆ. ಇಷ್ಟೆಲ್ಲ ಒದ್ದಾಡ್ಕೊಂಡು ಒಂದು ಮೂವತ್ತು ಮೂವತ್ತು ಮೂವತ್ತೆರಡು ವರ್ಷದಿಂದ ನಾವು ರಂಗಭೂಮಿ ಮಾಡ್ಕೊಂಡು ಬಂದು ರಸ್ತೆಯಲ್ಲಿ ಯಾರೋ ಸಿಕ್ಕಾಗ ಹೇಳ್ಬಿಡ್ತಾರೆ, ಸರ್ ಇವ್ನು ಇವ್ನಿಗೊಂದು ಕ್ಯಾರೆಕ್ಟರ್ ಕೊಡಿ ಸರ್, ಇವ್ನು ಹಾಕೊಳ್ಳಿ ನಿಮ್ಮ ಸಿನಿಮಾದಲ್ಲೇ ಅಂತ. ನಾವು ಹಂಗಂದ್ರೆ ನಾವೇನು ಕಾಯಿ ತುರಿತಾ ಇದ್ದಿರ್ಬೇಕಲ್ಲೇ, ಇಲ್ಲ ತೌಡು ಕುತ್ಕೊಂಡು ಕೂತಿರ್ಬೇಕು. ಇವ್ನು ಬಾರಪ್ಪ ನಾನು ನನ್ನ ಬ ನನ್ನ ಜಾಗಕ್ಕೆ ಬಂದು ಕೂತ್ಕೊಂಡ್ಬಿಡು ಅಂತ ಕೇಳಬೇಕು ನಾವು. ಅಂದರೆ ಎಷ್ಟು ಸುಲಭ ನೋಡಿ, when you get connected to people it is very easy for them to just come and say, ಅವನ್ ನೋಡಿ ಒಳ್ಳೆ ನಟ ಸರ್, ಸಖತ್ ನಟ ನೋಡಿ ಹಾಕೊಳ್ಳಿ ಅಂತ. ನಾವಿಲ್ಲಿ ಸಾರ್ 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 ಅಂತ ಇರ್ತೀವಿ, ಅವ್ನು ಬಂದು ಸಜೆಷನ್ ತಗೊಂಡು ಹೊರಟೋಗ್ಬಿಡ್ತಾನೆ. There are people in life ಹಂಗೆ ಹಂಗೆ ಸಿಗ್ತಾರೆ ನಿಮಗೆ, ಆ್ಯಂಡ್ ಹಂಗೆ ಗೆದ್ದಿರೋರು ಸಿಗ್ತಾರೆ, ತಪ್ಪು ಅಲ್ಲ.
ಹೌದು
ಯೋಗ ವರ್ಕ್ ಆಗ್ಬಿಡುತ್ತೆ ಕೆಲವ್ರಿಗೆ.
ಹೌದು
ಹಾಂ, ಪಟ್ಟಂತ ಬಂದು ಪಟ್ಟಂತ ಇದು ಮಾಡ್ತಾರೆ, ನಮ್ಮ ಸುತ್ತಮುತ್ತನೇ ಇರ್ತಾರೆ. ಸೊ ಅಕ್ಸೆಪ್ಟೆನ್ಸ್ ಅದೇ ಇರಬೇಕಲ್ಲ, ಸ್ಟ್ರೆಂತು ವೀಕ್ನೆಸ್ಸು ಅದೆಲ್ಲದಕ್ಕೂ basically the acceptance is everything.
ಹೌದು
ನಿಮ್ಗೆ ಇವಾಗ ಬಂದಿಲ್ಲ ಬಂದಿದೆ ಅಂದಾಗಲೂ ಖುಷಿ ಇರಬೇಕು, ಬಂದಿಲ್ಲ ಅಂದಾಗಲೂ ಖುಷಿ ಇರಬೇಕು. ಅದೇ that is the biggest strength for me. ಬಂದಿಲ್ಲ ಅಂದ ತಕ್ಷಣ ಅಯ್ಯೋ ಹೆಂಗುರು ಲೈಫ್ ಇದು ಹಾಂ ಆಗಲ್ಲ. ಹಂಗೆ ಕೂತ್ರೆ ಕೂತ್ ಕೂತಂಗೆ ಎದ್ದು ಬಿಡ್ತೀವಿ. ಮಳೆ ಬಂದಾಗ ಶಾಂತವಾಗಿ ಓಡಾಡಬೇಕು, ಕುಣಿಬಾರ್ದು, ಕುಣಿದು ಬೀಳ್ತೀರ ನೀವು. ನಮ್ಮಲ್ಲಿ ಒಂದು ಸಂಸ್ಕೃತದಲ್ಲಿ ಒಂದು ಮಾತು ಹೇಳ್ತಾರಂತೆ, ಮಳೆ ಬಂದಾಗ ನೀವು ತುಂಬ ಶಾಂತವಾಗಿರ್ಬೇಕಂತೆ, ಓಡಬಾರ್ದಂತೆ ಮಳೆ ಬಂದಾಗ. ಅಂದರೆ if at all ನೀನು ಸ್ವಲ್ಪ ಧಾರ್ಮಿಕವಾಗಿ ಯೋಚನೆ ಮಾಡ್ತೀಯ ಅಂತಂದರೆ ಮೇಲಿಂದ ಆಕಾಶದ ಭೂಮಿ ತಾಯಿ ಮೇಲೆ ಪಟ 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 ಅಂತ ಬೀಳ್ತಾ ಇರುತ್ತೆ, ನೀನು ಅವ್ರ ಮೇಲೆ ಹೆಜ್ಜೆ ಇಟ್ಕೊಂಡು ಓಡ್ತಿದ್ಯಾ. ಸೊ ಏನು ಮಾಡೋದು ಅಂತ ತುಂಬ ಶಾಂತ ರೀತಿಯಲ್ಲಿ ನಡ್ಕೊಂಡು ಹೋಗು. ಅಬ್ಬಬ್ಬ ಒಂಚೂರು ನೆನಿಬೋದು, ಅದನ್ನು ಬೀಳಲ್ಲ, ಜ್ಞಾಪಕ ಇರಲಿ. ಕೆಲವು ಸತಿ unexpected things in life will always be a surprise. ನೀವು ನಂಬಲ್ಲ, ಶ್ರೀನಿ ಎಷ್ಟು ಬರ್ದಿರ್ತಾನೆ, ತುಂಬ ಬರೀತಾನೆ ಶ್ರೀನಿ, ತುಂಬ ಬರೀತಾನೆ ಶ್ರೀನಿ. ಅವ್ನು ಬರ್ದಿರ್ತಾನೆ, ನಾನು ಮಾಡೋದೇ ಇಲ್ಲ. ಲೇ ಲೋ ಹಾಳಾಗೋಗಪ್ಪ ಮಾಡಪ್ಪ ಅತ್ಲಾಗೆ ಶಾರ್ಟ್ ನೋಡಿದ್ರೆ ನಂಗೆ ಖುಷಿ ಪಟ್ಟಿರ್ತಾನೆ. ತುಂಬ ಕಡೆ ಅದಾಗಿದೆ. ಅಂದರೆ ನೀವು ಅದ್ರಲ್ಲಿ ಬರ್ದಿಲ್ದೆ, ಗುಬ್ಬಿನಲ್ಲೂ ಹಾಗೆ ಆಯಿತು, ಬರ್ದಿಲ್ದೇ ಇರೋದನ್ನು ಮಾಡಿದಾಗಲೇ ನಿಮ್ಗೆ ವರ್ಕ್ ಆಗೋದು.
ಹೌದು
ಅದು ಏನು ಗೊತ್ತಾ, ಹದ ಇರಬೇಕು. ಮಡಕೆ ಮಾಡಬೇಕು ಅನ್ನೋ ಒಂದು ಹದ ಇರುತ್ತಲ್ಲ, ಆ ಹದ ನಿಮ್ಗೆ ಗೊತ್ತಿರಬೇಕಷ್ಟೇ. ಇವಾಗ ನಾನು ನನ್ನ ಆರಾಧ್ಯ ದೈವ ಅಂತಂದರೆ ಕೆ ಎಸ್ ಅಶ್ವಥ್ ಅವರು. ಅವ್ರನ್ನ ನನ್ನ ಅಂದರೆ ಅವ್ರನ್ನ ನಾನು ಗ್ರಹಿಸಿದಷ್ಟು ನಟನ್ನ ಇನ್ಯಾವ ನಟನ್ನ ಗ್ರಹಿಸಲ್ಲ. ಅಂದರೆ ನಾನು ನಾನೊಬ್ಬ ಸಪೋರ್ಟಿಂಗ್ ಆಗಿರೋದ್ರಿಂದ ನಾನು ಸಪೋರ್ಟಿಂಗ್ ಆರ್ಟಿಸ್ಟ್ ನನಗೆ ಆ ಆ ವಿಚಾರದಲ್ಲಿ ಅವ್ರು ಇಷ್ಟ. ಅದರ್ವೈಸ್ ನನಗೆ ಅಣ್ಣವ್ರು ಇಷ್ಟ, ವಿಷ್ಣುವರ್ಧನ್ ಅವ್ರು ಇಷ್ಟ. ಅಂದರೆ ಪ್ರತಿಯೊಬ್ಬರದ್ದು ಬೇರೆ ಬೇರೆ ಗುಣದಲ್ಲಿ ಬರುತ್ತಲ್ಲ ಅದು ಹಂಗೆ. ಅದೇ ನಂಗೆ ಸಪೋರ್ಟಿಂಗಲ್ಲಿ ನನ್ನ ಅವರು if at all if ಒಂದು ಸಿನಿಮಾ ಏನಾರು ಅಪ್ಪಿತಪ್ಪಿ ಈ ಬದುಕಲ್ಲಿ ಅದಿದೆ ಅಂತಂದರೆ ಅದು ಕೆ ಎಸ್ ಅಶ್ವಥ್ ಅವರು ನಟರಲ್ಲಿ, ಆ ಸಪೋರ್ಟಿಂಗ್ ಸಹ ಕಲಾವಿದರಲ್ಲಿ.
ಒಬ್ಬ ಒಬ್ಬ ವ್ಯಕ್ತಿ ಮೈ ಮೇಲೆ ಕಾಫಿ ಚೆಲ್ಕೊಂಡಾಗ ಹೆಂಗೆ ನಟನೆ ಮಾಡಬೇಕು, ಕಾಫಿ ಸುಟ್ಟೆ ನಿಜ, ಅಯ್ಯೋ ಅವ್ನು ನಿಜಕ್ಕೂ ಸುಟ್ಟುಬಿಡ್ತಾನೆ ಕಾಫಿ ಅನ್ನೋ ಹಾಗೆ ಅಭಿನಯ ಮಾಡುವಂಥದ್ದನ್ನು ನಾರ್ಮಲಿ ಏನು ಮಾಡ್ತೀವಿ ನಾವು, ಆ್ಯನ್ ಆ್ಯಕ್ಟರ್ ಆಲ್ವೇಸ್ ಪ್ರಿಪೇರ್ಸ್. ನಿಮ್ಗೊಂದು ಕೈಗೊಂದು ಪುಸ್ತಕ ಏನೋ ಸ್ಕ್ರಿಪ್ಟ್ ಥರದ್ದು ಏನಾದ್ರು ಒಂದು ಸಿಕ್ಕಿದಾಗ ಹಾಂ ಓಕೆ ಹ್ಞೂ ರೆಡಿ ಅಂತಾರೆ. ನಾವು ಸುಮ್ಮನೆ ಯೋಚನೆ ಮಾಡ್ಕೊಂಡು ಹಿಂಗೆ ಹಿಂಗೆ ಯೋಚನೆ ಅಲ್ಲೇ ಕೂತಿರ್ತೀನಿ. ನಾನು ನಂದು ಹೇಳೋದಾದರೆ ಯೋಚನೆ ಮಾಡ್ಕೊಂಡು ಸುಜಯ್ ರೆಡಿ ನಾನು ಕೇಳಿ ಅಂತ, ಹಾಂ ಹಾಂ ನಾನು ಯಾವಾಗಲೂ ರೆಡಿ, ಬಟ್ ಅಲ್ಲೇ ಯೋಚನೆ ಮಾಡ್ತಿರೋದು ಇದು ಹಿಂಗೆ ಮಾಡಲ ಇದು ಹಿಂಗೆ ಮಾಡಲ, ಇದಕ್ಕೆ ಒಂಚೂರು ಸೇರಿಸ್ಕೋಬೇಕು, ಪಕ್ಕದಲ್ಲಿ ಯಾರಿದ್ದಾರೆ, ಅಪ್ಪಿತಪ್ಪಿ ಏನಾರು ಅಂದ್ಗಿಂದು ಬಿಟ್ಟಾರೋ, ಹೇಗೆ ಗುರು ತಿನ್ಕೊಳ್ಳೋಕೆ ಟ್ರೈ ಮಾಡ್ತಿದ್ಯಾ ಅದು ಅನ್ನಲ್ಲ, ಬಟ್ ಜನರಲಿ ಅಂದ್ಗಿಂದ್ಬಿಟ್ರೆ ನೀನು ಮಾಡ್ಬಿಡಪ್ಪ ನೀನೇನೆ ಅಂತಂದು ಬಿಟ್ರೆ ಏನು ಮಾಡೋದು, ಅದಕ್ಕೆ ಮೇ ಹತ್ತಿಗೆ ಹೆಂಗೆ ಮಾಡಬೇಕು ಹೆಂಗೆ ಮಾಡಬೇಕು, it is always preparing. Prepare ಆಗ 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 ಇಡ್ತಿರ್ಬೇಕು. ಅವಾಗ ಒಂದು ಪುಟಾಣಿದೊಂದು ಹಿಂಗೆ ಬಂದ್ಬಿಡುತ್ತೆ, ಒಂದು ಸೆಕೆಂಡು ವರ್ಕ್ ಆಗ್ಬಿಡ್ತದೆ. ಕಾಮಿಡಿ ಹಾಗೆ ವರ್ಕ್ ಆಗುತ್ತೆ.
ಸರ್, ಮಾಡಿರೋ ಎಲ್ಲ ಕ್ಯಾರೆಕ್ಟ್ರು ವರ್ಕ್ ಆಗಿದೆ ಸರ್. ಓಲ್ಡ್ ಮಂಕಲ್ ಅಂತೂ ನಂಗೆ ನಕ್ ನಕ್ ಸಾಕಾಗೋದು ಸರ್ ಅಂತ. ನಾಣಿ ಸೀರೀಸ್ ನಾನು ಲಾಕ್ಡೌನಿಂದ ನೋಡ್ತಾನೆ ಇದ್ದೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಅದು ನೀವು ಬರ್ತೀರಾ ಆ ಮ್ಯಾನರಿಸಮಲ್ಲೇ ನಗು ಬರುತ್ತೆ, ಬೇರೆ ಏನು ಡೈಲಾಗೇ ಬೇಡ, ಆ ಕಣ್ಣು ಆ ಇದರಲ್ಲೇ ನಗು ಬಂದಿರುತ್ತೆ.
ಇಲ್ಲ ನಾನು ನಿಮಗೆ ನಾನು ಹೇಳೋದು ಅಂದರೆ ಅಂದರೆ ತುಂಬ ಜನಕ್ಕೆ ಗೊತ್ತು, ಬಟ್ ನೀವು since you asked the question I am telling you, ಕಾಣಲ್ಲ ಕಣ್ಣದ್ರಲ್ಲಿ.
ಅದೇನ ಹಿಂಗೆ ಮಾಡ್ಕೊಂಡಿದ್ರ.
ಮೂವತ್ತೆರಡು ಅದ್ರ ನಂಬರು, ನಿಜವಾದ ಕನ್ನಡಕ ಅದ, ಬೂದುಗಾಜದ, ಕಾಣಲ್ಲ ಅದ. ನಾನು ಇವು ಕಾರ್ತಿಕ್ ಅವ್ರು ಇದು ಮಾಡ್ತಿರ್ಬೇಕಾದ್ರೆ, ಶೂಟ್ ಮಾಡ್ತಿರ್ಬೇಕಾದ್ರೆ ಒಂದು ಯಾವುದೋ ಒಂದು ಎಲೆ ಹಿಂಗೆ ಅಡ್ಡ ಬಂತು, ಏನೋ ಬಂದು ಹೋಯ್ತಲ್ಲ ಅಷ್ಟೇ ಫೀಲ್ ಆಗಿದ್ದದು, ಏನೋ ಬಂದು ನಿಜಕ್ಕೆ ನೆಲ ಇಷ್ಟತ್ರದಲ್ಲಿ ನೋಡ್ಬೇಕು ಅದನ್ನು. ಈ ಪುಸ್ತಕ ನಾನು ಸ್ಕ್ರಿಪ್ಟ್ ಬರ್ದಿದ್ರೆ ಇದನ್ನ ಇಷ್ಟತ್ರದಲ್ಲಿ ಇಟ್ಕೊಂಡು ನೋಡಬೇಕು, ಕಾಣಿಸಲ್ಲ ಅದು.
ಹೌದು
ನೆಲ ಕ ನಿಜವಾಗ್ಲೂ ಎಡವ್ತೀನಿ, ಅದು ನಗು ಬರುತ್ತೆ. ಸಿ ಏನು ಅಂತಂದರೆ ಬೇಸಿಗೆ ಅದನ್ನು ಹೇಳಿದ್ರೆ ಸಹಜವಾಗಿರುವಂಥದ್ದು ಎಷ್ಟು ಮುಖ್ಯ ಆಗುತ್ತೆ ಅಂತ ಅನ್ನೋದಕ್ಕೆ ನಾನು ನಿಜವಾಗ್ಲೂ ಎಡವ್ತೀನಿ, ನಿಜವಾಗ್ಲೂ ಕಣ್ಮುಂದೆ ಬಂದಿರುತ್ತೆ.
ಹೌದು ಹೌದು
ಅವ್ನು ಯಾರೋ ಬಂದು ಅಡ್ರೆಸ್ ಕೇಳ್ದ ಅಂತ, ಏನಂತೆ ಅಂತೀನಿ, ಯಾಕಂದ್ರೆ ಅವ್ನು ಕಾಣಿರಲ್ವಲ್ಲ, ಕಿವಿಗೆ ಬಿದ್ದಿರುತ್ತೆ, ಅವ್ನು ಯಾರು ಅಂತ ಕಂಡಿರಲ್ಲ. ನಾ ಪಾಪ ಹತ್ಕೊಂಡು ಹೋಗ್ತೀನಿ ಅವನು, ಹೋಗ್ಲಿ ಬಿಡು, ಕಂಡಿರಲ್ಲ ಮಾಡಿರಲ್ಲ, ಸ್ವಲ್ಪ ನಾನು ಉಳ್ಕೊಂಡು ಹೋಗೋದು. ನೀವು ಎಷ್ಟು ಸಹಜವಾಗಿ ನೀವು ಅಭಿನಯ ಮಾಡ್ತೀರೋ ಅದು ಹಂಗೆ ವರ್ಕ್ ಆಗುತ್ತೆ ಅಂತ.
ಹೌದು ಹೌದು ಹೌದು.
ಪ್ರತಿ ಕ್ಯಾರೆಕ್ಟ್ರಲ್ಲಿ ಹಂಗೇನೇ ಆಗಿದ್ದು.
ಅಲ್ಲ, ನಾರ್ಮಲಾಗಿ ಏನಾಗುತ್ತೆ ಗೊತ್ತಾ ಸರ್, ಎಲ್ಲಾನು ಕ ಮಾರಿ ಮಾಡಿರೋ ಕ್ಯಾರೆಕ್ಟ್ರು ಮಾಡಿರೋ ಸಿನಿಮಾ ಎಲ್ಲ ಹಿಟ್ಟಾದಾಗ ಸೊ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತಾರೆ, ಸಿಕ್ಕಾಪಟ್ಟೆ ಅವಕಾಶಗಳು ಸಿಗುತ್ತೆ. ಇಲ್ಲಾಂದರೆ ಸ್ಟಾರ್ ಸಿನಿಮಾಗಳಲ್ಲಿ ಇರ್ತಾರೆ ಅವರು, ಎಲ್ಲಿ ನೋಡ್ತೀವಿ ಅಂದರೆ ಅಲ್ಲಿ ನೋಡ್ತೀವಿ. ಸರ್, ಸುಜಯ್ ಸರ್ನ ಯಾಕೆ ಆ ರೇಂಜ್ ರೀಚ್ ಆಗಿಲ್ವಾ, ಅಥವಾ ಅದು ಇನ್ನೂ ಹಂತ ಹಂತವಾಗಿ ಹೋಗ್ತಾ ಇದೆಯಾ ಏನು ಅಂತ?
ಬೇರೆ ಬಲ್ಬ್ ಹಾಕ್ತಾರೆ ಮಾತಾಡಿ ಬರುತ್ತೆ, ಅದಕ್ಕೂ ಕಾಲ ಬರುತ್ತೆ. ನಾನು ಹಂಗಂತ ಹೋಗಿ ನಾನು ಸರ್ ನಂಗೊಂದು ಅವಕಾಶ ಕೊಡಿ, ನಾನು ಕೇಳಲ್ಲಮ್ಮ, ಅದು ಪ್ರಾಬ್ಲಮ್ ಏನೋ ಅಂತ, ಅಥವಾ ನಾನು ಇದೀನಿ ಅಂತ ಗೊತ್ತಿಲ್ವೇನೋ, ಅದನ್ನು ಗೌರವಿಸ್ಬೇಕು. ನೀನು ಬೇಡ ಅಂತಂದ್ರದನ್ನು ಕಿವಿಗೆ ಬಿದ್ದಿರುತ್ತೆ, ಆ ತಲೆಗೆ ಹಾಕಬಾರ್ದು. ಏ ನಾನು ಹೇಳ್ದೆ ಗುರು, ಆದರೆ ನೀನು ಬೇಡ ಅಂತಂದರು ಕಿವಿಗೆ ಹಾಕಬಾರ್ದು ಅದನ್ನು.
ಅಲ್ಲ, ಜಾಸ್ತಿ ಟ್ಯಾಲೆಂಟೆಡ್ ಪರ್ಸನ್ ಅವರೇ ಡೈರೆಕ್ಟ್ರು, ಅವರೇ ಕಾಮಿಡಿ ಆ್ಯಕ್ಟರ್, ಅದೆಲ್ಲ ಸಮಸ್ಯೆ ಆಯಿತಾ?
ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇರುತ್ತೆ. ಅಂದರೆ ನನ್ನ ಅಂದರೆ ಅವ್ನು ಅವ್ನು ಡೈರೆಕ್ಟ್ ಮಾಡ್ತಿದ್ದಾನೆ, ಬ್ಯುಸಿ ಇರ್ತಾನೇನೋ, ನಂಗೆ ಆ ಥರ ಮನಸ್ಥಿತಿಗಳು ತುಂಬ ನೋವು ಮಾಡುತ್ತೆ. ತಪ್ಪು. ಆ ಬ್ಯುಸಿ ಇದ್ದಾನೋ ಇಲ್ವೋ ಅಂತ ನೀನು ಫೋನ್ ಮಾಡಬೇಕು. ನಿನ್ನ ಭ್ರಮೆನಲ್ಲಿ ನೀನು ನನ್ನ ತಿರಸ್ಕಾರ ಮಾಡ್ಕೊಂಡಿದ್ದೀಯ ಅಷ್ಟೇ. ಭಾರತಿಯವ್ರು ಫೋನ್ ಮಾಡಿದ್ರು ನನಗೆ, ಸರ್ ಗುರುವಾರ ಸಿಗ್ಬೋದಾ ಅಂತಂದರು. ಹ್ಞೂ ಗುರುವಾರ ಸಿಗ್ಬೋದು. ಬಟ್ ಬುಧವಾರ ಕೇಳಿದ್ರು ಅವ್ರು ನನಗೆ, ಸರ್ ನಾಳೆ ಮರಿಬೇಡಿ, ಬುಧವಾರ ಆದರೆ ಬುಧವಾರ, ಇಲ್ಲ ಗುರುವಾರ, ಬುಧವಾರ ಸ್ವಲ್ಪ ಕಷ್ಟ ಕಣಮ್ಮ ಅಂತಂದಿದ್ದೆ ನಾನು. ಸೊ ಗುರುವಾರ ಬರ್ತೀನಿ ಅಂತಂದೆ. You have to call people. ನೀವು ಫೋನ್ ಮಾಡಬೇಕು ವ್ಯಕ್ತಿಗಳಿಗೆ. ಒಂದು ಹದಿನೈದು ಇಪ್ಪತ್ತು ದಿವಸ ಒಬ್ಬ ವ್ಯಕ್ತಿ ನಿಮ್ಗೆ ಫೋನ್ ಮಾಡಿಲ್ಲ ಅಂತಂದ್ರೆ ಯಾಕೋ ಫೋನ್ ಮಾಡಿಲ್ಲ ಅಂತ ಫೋನ್ ಮಾಡಬೇಕು. They might be in their own zone. ಅಂದರೆ ಸಿನಿಮಾ ಅನ್ನೋದು ಬಿಟ್ಬಿಟ್ಟು ನಾನು ಹೇಳೋದು ಒತ್ತ ಟಿಕೆಟ್ ಮಾತಾಡೋಣ. ನಮ್ಮ ಜಾಂಗಿರಿ ಮೂರು ತಿಂಗಳು ಒಂದು ಸತಿ ಫೋನ್ ಮಾಡ್ತಾರೆ, ಏ ರಾಯರು ಹೆಂಗೆ ನೋಡ್ಕೋತೀರ ನಿನ್ನ ಅಂತ. ನಾನು ಅವರು ರಾಯರು ರಾಯರು ಗುರು ರಾಘವೇಂದ್ರನ ಬಗ್ಗೆ ಮಾತಾಡ್ತಿರ್ತೀನಿ, ರಾಯರು ಹೆಂಗೆ ನೋಡ್ಕೋತೀರ, ರಾಯರು ಮರ್ತುಬಿಟ್ಟವ್ರು ಕಣೋ ನನ್ನ ಅಂತವರು. ಯಾಕೆ ಇಲ್ಲ ಬ್ಲ್ಯಾಕ್ ಲಿಸ್ಟ್ಗೆ ಹಾಕೊಂಬಿಟ್ಟವ್ರು ರಾಯರು ನನ್ನ ಅಂತವರು. ನಾನು ಇವತ್ತು ಹೌದು ನಿನ್ನೇನು ಅಂತಂದರೆ ನನ್ನ ಡಿ ಎನ್ ಡಿ ಅಂತ, ನಿಮ್ಮ ಬ್ಲಾಕು ನನ್ನ ಡಿ ಎನ್ ಡಿ, ನನ್ನನ್ನು ಡಿಸ್ಟರ್ಬೇ ಮಾಡಬೇಡ ಅಂತಂದ್ಬಿಟ್ಟೆ ರಾಯರು ಅಂತಂದ್ರೆ, ಓಹೋ ಇಬ್ಬರು ಒಂದೇ ದಾರಿಯಲ್ಲಿ ಇದ್ದೀವಿ ಅಂತನೋ, ಹಾಗಾದರೆ ಮುಂದೆ ಬರ್ತೀವಿ ತಡಿಯೋ ಅಂದರೆ ನಾನು ಹೇಳೋದು you have to call people. ಗುರು ಹಿಂಗೆ ಸಿನಿಮಾ ಮಾಡ್ತಿದ್ದೀನಿ ಅಂತಿದ್ಯಾ ನೋಡು ಏನಿವಾಗ, ಹಾಂ ಓಕೆ ಓಕೆ, ಫೋನ್ ಮಾಡಿರ್ತಾರೆ, ಕೇಳಿರ್ತಾರೆ. ಅಂದರೆ ಇದನ್ನು ನಾನು ಒಂದು ಜನರಲ್ ಥಾಟಾಗಿ ಹೇಳ್ತಾರೆ ಅಷ್ಟೇ. ಫೋನ್ ಮಾಡ್ತಾರೆ, ಕೇಳ್ತಾರೆ, ಎಲ್ಲ ಆಗುತ್ತೆ. ಸಿನಿಮಾ ಮುಗ್ದೇ ಹೋಗ್ಬಿಟ್ಟಿರುತ್ತೆ, ಇನ್ನೂ ಫೋನ್ ಬಂದಿರಲ್ಲ. ಯಾಕೆ ಏನಾಯ್ತಮ್ಮ ಅಂತಂದ್ರೆ, ಇಲ್ಲ ಮುಗ್ದೋಯ್ತು ಸಿನಿಮಾ ಮುಗ್ದೋಯ್ತಲ್ಲ. ಹಾಂ ನಾನು ನೋಡಿ ತಮ್ಮ ಹಂಗ ನೀನು ಫೋನಿಗೆ ಕಾಯ್ತೀನಲ್ಲ ನಾನು ನಾನು ಅಲ್ಲ ನಿಮ್ಗೆ ಯಾರು ಕಮ್ಯುನಿಕೇಟ್ ಮಾಡಿಲ್ವಾ? ಹಾಂ ಯಾರು ಮಾಡಿಲ್ವಲ್ಲ. ಹಾಂ ಪರವಾಗಿಲ್ಲ, ಯಾರು ಮಾಡಿ ಚೆನ್ನಾಗಿ ಮಾಡಿದ್ರಾ ಸಾಕು ಬಿಡು ಹೋಗು, ಸಿನಿಮಾ ವರ್ಕ್ ಆದ್ರೆ ನಾನು ವರ್ಕ್ ಆದಂಗೆ ಹೋಗು ಮಾಡ್ಕೊಂಡು ಚೆನ್ನಾಗಿಲ್ಲ. Money is the least thing that you can expect it any from. See ಏನು ಗೊತ್ತಾ, ನೀವು ಒಬ್ಬ ವ್ಯಕ್ತಿ ಸುಮ್ಮನೆ ನಡ್ಕೊಂಡು ಹೋಗ್ತಿರ್ತಾನೆ, ಯಾವುದೋ ಒಂದು ಚಿಂತೆ ನಡ್ಕೊಂಡು ಹೋಗ್ತಿರ್ತಾನೆ. ಸುಮ್ಮನೆ ನನ್ಗೆ ಒಂದ್ಸತಿ ಒಂದು ಎಕ್ಸಸೈಸ್ ಮಾಡಿ ಹೇಳ್ತೀನಿ. ರಸ್ತೆಲಿ ಒಬ್ಬ ವಿಚಿತ್ರ ವ್ಯಕ್ತಿ ನಡ್ಕೊಂಡು ಯಾವ ನಮ್ದು ಅಂದ್ಕೊಂಡು ಹಿಂಗೆಲ್ಲ ಅನ್ಕೊಂಡು ಹೋಗ್ತಿರ್ತಾನೆ. ಹೋಗಿ ಎರಡು ನಿಮಿಷ ಮಾತಾಡಿ, ಬರೋ ಒಂದು ಎರಡು ನಿಮಿಷ ಕಾಫಿ, ಅವ್ನು ನಿಮ್ಗೆ ಯಾರು ಅಂತ ಗೊತ್ತಿಲ್ಲ, ನೀವು ಏನು ಎತ್ತ ಅಂತ ಗೊತ್ತಿಲ್ಲ, ಎರಡು ನಿಮಿಷ ಕೂತ್ಕೊಂಡು ಅವ್ನ ಹತ್ರ ಕಾಫಿ ಕುಡಿ, ನಿಮ್ಮ ಜೀವನ ಬ್ರಷ್ ಆಗಿಲ್ಲ ಕೇಳಿ. Because ನಾನು ಅದು ಮಾಡ್ತೀನಿ. ಈ ಬಿ ಬಿ ಪಿ ಕಸ ಗುಡಿಸ್ತಿರ್ತಾರಲ್ಲ ಬೆಳಗ್ಗೆ ಹೊತ್ತು, ಅವ್ರ ಹತ್ರ ಹೋಗ್ಬಿಟ್ಟು ಅಮ್ಮ ಒಂದು ಕಾಫಿ ಕುಡಿತೀಯಮ್ಮ ಅಂತಂದರೆ, ಏ ಬೇಡ ಅಣ್ಣ ಕುಡಿಯಮ್ಮ, ನಾನು ಒಬ್ಬನೇ ಇದನ್ನು ಕುಡಿಯಮ್ಮ ಅತ್ಲಾಗೆ ಅಂತ ಒಂದು ಎರಡು ನಿಮಿಷ ಮಾತಾಡ್ತಾರೆ ಅವರು. ಮಗನ ಓದಿಸ್ತಾ ಇದ್ದೀನಿ ಕಣಮ್ಮ, ಇದಕ್ಕೆ ಸ್ಕೂಲ್ಗೆ ಹೋಯ್ತವನೆ, ಹಾಂ ಅದು ಓದ್ತಾನಮ್ಮ, ಹ್ಞೂ ಓದ್ತಾನ ಕಣ, ಏನೋ ಆ ಕಡೆ ಗಾಡಿ ಕೊಡ್ಸು ಕುಂತವ್ನು ಇವಾಗ ಎಲ್ಲಿಂದ ಕೊಡ್ಸೋಣ ಗಾಡಿಯ ನಂಗೆ ಬರೋ ಸಂಬಳಕ್ಕೆ ಅಂತಂದರೆ, ಓ ಹಿಂಗೆ ಅಂತಂದರೆ ಒಂದು ಪುಟಾಣಿ ಇದ್ರೆ ಗಾಡಿ ಕೊಡಿಸ್ಬೇಕು, ಏ ಕೊಡ್ಸೇ ಇದ್ದೀನಿ ಬೈಕ, ಇನ್ನೊಂದು ಬೇಕು ಅಂತ ಕೇಳ್ತವ್ನು ಎಲ್ಲಿಂದ ತರನೇ ಅಂತ ಪುಟ್ಟ ಚಿಂತೆ ಇರುತ್ತೆ.
ಹೌದು ಹೌದು ಹೌದು.
ಅದು ಹೇರ್ತಾರೆ ನಮ್ಮ ಮೇಲೆ. ಹೇರಿದಾಗ ಹೋಗ್ಲಿ ಬಿಡಮ್ಮ, ಏನೋ ಒಂದು ಯಾವುದೋ ದುಡ್ಡು ಬರುತ್ತೆ ಭಗವಂತನ ದಯದಿಂದ ಮಗನ ಕೊಡಿಸೋಂತೆ, ಅದಾಗದಿದ್ರೆ ಇನ್ನೊಂದು ಪುಟಾಣಿದಾರ ಕೊಡಿಸೋಂತೆ, ಪಾಪ ಖುಷಿ ಪಡ್ತಾನಂತಲ್ಲ. ಇಲ್ಲ ನನ್ನ ಕೈಲಿ ದುಡ್ಡಿಲ್ಲ ಅಂತನಾರು ಹೇಳ ಅಂತ ಮೆನ್ಷನ್ ಮಾಡಿದ್ರೆ ಆಯಿತು. ಹ್ಞೂ ಕಣ್ಣಣ್ಣ ಬರಲಣ್ಣ, ಹಾಂ ಬರ್ತೀನಿ, ಹ್ಞೂ ಆಯ್ತಮ್ಮ ಹೋಗೋಣ. ಎರಡೇ ನಿಮಿಷದ ಮಾತು. Basically have to talk to people, never keep yourself low. ನಾನು ನನ್ನ ಕಾರ್ತಿಕ್ ಅಂತ ನನ್ನ ಸ್ನೇಹಿತ, ಮತ್ತೆ ಏನು ಸಮಾಚಾರ ಅಂತ ಮಾತಾಡ್ತೀವಿ. ಏನೂ ಇಲ್ಲ ಕೆಲಸ, ಸುಮ್ಮನೆ ಏನು ಸಮಾಚಾರ, ಹಾಂ ಅದೇ ಇದು ಮಳೆ ಬರ್ತಿದ್ದಿಲ್ಲ ಅದೇನೆ, ಹ್ಞೂ ಮತ್ತೆ ಸರ್ ಹೇಳು ನಾನು ಮಳೆ ಬರ್ತಿದ್ದೆ ಅಂತ, ತಿರುಗಿ ನೀವು ಮತ್ತೆ ಸರ್ ಅಂತಿಲ್ಲ ಅಂತ. ಹ್ಞೂ ಹೌದು ಇಲ್ಲೂ ಬರ್ತಿದೆ. ಇದು ಮತ್ತೆ ಸರ್ ಆಮೇಲೆ ಮಾಡಲಾ? ಸೊ ಬೇಸಿಕಲಿ ನೀವು ಕಮ್ಯುನಿಕೇಟ್ ಮಾಡಬೇಕು. This will keep you alive for very longer time. ನೀವು talk to people, pest them, ಹಿಂಸೆ ಕೊಡಿ ಅವ್ರಿಗೆ. ಲೋ ಇಡೋ ಫೋನ್ ಇಡೋ ಲೋ, ತ ಬರೀ ರೀಲ್ಸ್ ಬರುತ್ತೆ ಅವ್ರಿಗೆ. ನೀವು ಅವ್ನಿಗೆ ರಿಪ್ಲೈ ಮಾಡಲ್ಲ, ಅವ್ನು ನಿಮ್ಗೆ ರಿಪ್ಲೈ ಮಾಡಲ್ಲ. ಮಾತಾಡ್ತೀರಿ, ಜಸ್ಟ್ ಟಾಕ್ ಟು ದೆಮ್ ಅಷ್ಟೇ. That is the main intention which will keep you alive ಅಷ್ಟೇ.